ಸರ್, ಇವತ್ತು ಕೋಡಗಲಹಟ್ಟಿ ಗ್ರಾಮದಲ್ಲಿ ಇ-ಖಾತಾ ಅಭಿಯಾನ ಶುರು ಮಾಡಿದ್ದೀರಾ, ಈ ಬಗ್ಗೆ ಒಂದಷ್ಟು ಮಾಹಿತಿ.
ಸರ್, ವಾರ್ಡ್ ನಂಬರ್ ಒಂದರಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ವಾರ್ಡ್ ನಂಬರ್ ಒಂದು ಕೊಡಗಲಟ್ಟಿಯಿಂದ ಈ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅಂದರೆ ಮನೆ ಬಾಗಿಲಿಗೆ ಒಂದು ಈ ಖಾತಾವನ್ನು ನೀಡುವಂಥ ಒಂದು ವಿಶೇಷ ಕಾರ್ಯಕ್ರಮ. ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಏನು ಮನೆ ಬಾಗಿಲಿಗೆ ಖಾತೆಯನ್ನು ಕೊಡಬೇಕಾದ್ರೆ ಒಂದು ಜನಾಂದೋಲನದ ರೀತಿಯಲ್ಲಿ ಒಂದು ಸಮಾರಂಭದ ಒಂದು ಕಾರ್ಯಕ್ರಮದ ರೂಪದಲ್ಲಿ ಮಾಡಿ ಅನ್ನುವಂಥದ್ದು ಸರ್ಕಾರದ ಒಂದು ಆದೇಶ. ಆ ಆದೇಶದಂತೆ ಈ ದಿನ ನಾವು ಕೊಡಗಲಟ್ಟಿ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಸಾರ್ವಜನಿಕರು ಕಚೇರಿಗೆ ಬಂದು ಅಲ್ಲಿ ಕಾಯುವಂಥದ್ದು, ಅಲ್ಲಿ ನಾವು ಇದು ಮಾಡುವಂಥ ಸಮಸ್ಯೆಗಳನ್ನು ತಪ್ಪಿಸಿ, ಸೊ ನೇರವಾಗಿ ನಾವು ಅವ್ರ ಮನೆ ಬಾಗಿಲಿಗೆ ಬಂದು ಕಾರ್ಯಕ್ರಮ ಅಂದರೆ ಖಾತೆಗಳನ್ನು ಕೊಡುವಂಥ ಒಂದು ವಿಶೇಷ ಕಾರ್ಯಕ್ರಮನ ಸರ್ಕಾರ ರೂಪಿಸಿದೆ. ಅದರಂತೆ ನಾವು ಇವತ್ತು ಪುರಸಭೆಯವರೆಲ್ಲ ಎಲ್ಲ ಅಧಿಕಾರಿ ಸಿಬ್ಬಂದಿ, ಸಂಬಂಧಪಟ್ಟ ಏನು ಕಂದಾಯ ಶಾಖೆ ಎಲ್ಲ ಸಿಬ್ಬಂದಿ ವರ್ಗದವ್ರು ನಾವು ಇವತ್ತು ಇಲ್ಲಿದ್ದೀವಿ. ಸೊ ಇವತ್ತು ಏನು ಅರ್ಜಿಗಳನ್ನು ಕೊಡ್ತಿದ್ದಾರೆ, ಆ ಅರ್ಜಿಗಳನ್ನು ಪರಿಶೀಲನೆ ಮಾಡ್ತೀವಿ. ಪರಿಶೀಲನೆ ಮಾಡಿ ಏಳು ದಿನಗಳಲ್ಲಿ ಅವ್ರಿಗೆ ನಾವು ಖಾತೆಯನ್ನು ಒದಗಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಸಹ ಏನು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸೊ ಕಾರ್ಯ ಖಾತೆಗಳನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದ ಒಂದು ಆದೇಶ ಜೊತೆಗೆ ಅವ್ರ ಕಾರ್ಯ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಇದು. ಸೊ ಈಗ ಇದ್ದಂಥ ಹಿಂದೆ ಇದ್ದಂಥ ಎಲ್ಲ ಗೊಂದಲಗಳನ್ನು ತಪ್ಪಿಸಿ ಪ್ರತಿಯೊಬ್ಬರಿಗೂ ದಾಖಲೆಗಳು ಸಿಗಬೇಕು ಅನ್ನುವಂಥ ಒಂದು ಆದೇಶವನ್ನು, ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಿದೆ. ಅದರಂತೆ ನಾವು ಇವತ್ತು ಕಾರ್ಯಕ್ರಮವನ್ನು ಇವತ್ತು ಕೊಡಗಲಟ್ಟಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿಶೇಷ ಆಹ್ವಾನಿತರಾಗಿ ಈ ಒಂದು ಮುಖಂಡರುಗಳು ಆಗಮಿಸಿದ್ದಾರೆ. ಹಾಗೂ ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿದ ಒಂದು ಸಬು ಸದುಪಯೋಗವನ್ನು ಪಡ್ಕೊತಾ ಇದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ಕ್ಷೇತ್ರದ ಶಾಸಕರಾದಂಥ ಮತ್ತು ಕಂದಾಯ ಸಚಿವರು ಆಗಿರುವಂತಹ ಕೃಷ್ಣ ಬೈರೇಗೌಡ ಸರ್ಗೆ ಸಹ ಇವತ್ತು ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಅವರು ಈ ಒಂದು ಸಮಿತಿಯಲ್ಲಿ ಕಮಿಟಿಯಲ್ಲಿ ಇದ್ದು ಸೊ ಈ ಒಂದು ಸ ಕಾರ್ಯಕ್ರಮ ಅಂದರೆ ಈ ಆಸ್ತಿ ಖಾತೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನುವಂಥದ್ದು, ಅದಕ್ಕೆ ಬೇಕಾದಂಥ ಕಾಯ್ದೆ, ಅದಕ್ಕೆ ರೂಪುರೇಷೆಗಳನ್ನು ಮಾಡಿ ಒಂದು ಕಾಯ್ದೆಯ ರೂಪದಲ್ಲಿ ಸೊ ಒಂದು ಈ ಖಾತಾವನ್ನು ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಒಂದು ಸುಲಭ ಅಂದರೆ ಆಗ ಒಂದು ಸರಳೀಕರಣಗೊಳಿಸಿರುವಂಥದ್ದು, ಆ ವ್ಯವಸ್ಥೆಯನ್ನು ಸರಳೀಕರಣಗೊಳಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ದಾಖಲೆ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರೋದ್ರಿಂದ ಅವರು ವಿಶೇಷವಾಗಿ ಇವತ್ತು ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಒಂದು ಕಾರ್ಯಕ್ರಮ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ ಸರ್.
ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕಾಂತರಾಜ್ ಅಂತ, ಮುಖ್ಯಾಧಿಕಾರಿಗಳು, ಪುರಸಭೆ ಹುಣಸಮಾರನಹಳ್ಳಿ sir. Okay, thank you sir.